ಆ ಜಗನ್ಮಾತೆ ಏಕೈಕ ಮೂಲ ಸ್ಥಾನ ಇದು. ಇಲ್ಲಿ ಯಾರು ಬರ್ತಾರೋ ಧರ್ಮವಾಗಿ ಅವರ ಕಷ್ಟಗಳು ತೀರುತ್ತೆ. ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿಯಲ್ಲಿ ಶತ್ರು ಸಂಹಾರ Prathayangira Devi ಒಣಮೆಣಸಿನಕಾಯಿ ಮಹಾಯಾಗ ನಡೆಯುತ್ತೆ. ಮೂಟಗಟ್ಲೆ, ಕ್ವಿಂಟಾಲ್ ಗಟ್ಲೆ, 8 ಕ್ವಿಂಟಾಲ್ ಒಣಮೆಣಸಿನಕಾಯಿ ಅಗ್ನಿಕುಂಡದಲ್ಲಿ ಸಮರ್ಪಣೆ ಮಾಡಿದ್ರು ಕಿಂಚಿತ್ತು ಖಾರ ಹೋಗಿ ಕೆಮ್ಮು ಬರಲ್ಲ. ಅಷ್ಟೊಂದು ವಿಶೇಷವಾಗಿರುವಂತಹ Prathayangira Devi ಮೆಣಸಿನಕಾಯಿ ಮಹಾಯಾಗ. ಸಾವಿರಾರು ವರ್ಷ ಕೂತ್ಕೊಂಡು ತಪಸ್ಸು ಮಾಡಿ ಸಾಧನೆ ಮಾಡುವಂತವರಿಗೆ ಸಾಧನೆ ಸಿದ್ಧಿ ಆಗೋದು ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ. ಸಣ್ಣ ಮಕ್ಕಳು ಮಾಡ್ತಾರಲ್ಲ, ಎಕ್ಸಾಮಲ್ಲಿ ಕಾಪಿ ಚೆಟ್ ಅಂತಂದ್ರೆ ಕಾಪಿ ಮಾಡಿ ಮಾಡೋದು ಮಳೆ ಹೂಳ ತರ ಹಾಗೆ ಉದುರೋಗತ್ತೆ ಹೊರತು ಶಾಶ್ವತವಾಗಿ ನಿಲ್ಲಲ್ಲ. ಗಡಾಘೋಷವಾಗಿ ಹೇಳ್ತೀನಿ, ಇದು ಸುಳ್ಳು ಸುಳ್ಳು ಸುಳ್ಳು. Prathayangira Devi ಮಾಡಿದ್ಯಲ್ಲಪ್ಪ, ಪ್ರಶ್ನೆ ಕೇಳಿ ಎಲ್ಲಾರ್ಥ ರೋಲ್ ಕಾಲ್ ವಸೂಲಿ, ದುಡ್ಡು ಮಾಡ್ತಾ ಇದಾರೆ, ದುಡ್ಡು ಇಸ್ಕೊಂತಾ ಇದಾರೆ. ನನ್ನಂಗೆ ಹೇಳಿ, ದೇವಸ್ಥಾನ ಮಾಡಿದ್ರು ಡೊನೇಷನ್ ಇಸ್ಕೊಂಡಿಲ್ಲ. ದೇವಸ್ಥಾನ ಸ್ವಂತ ಜಾಗದಲ್ಲಿ ದೇವಸ್ಥಾನ ಮಾಡಿದೀವಿ. ಈಗ 6 ತಿಂಗಳು 3 ತಿಂಗಳಿಂದ Prathayangira Devi ಹೆಸರು ಹೇಳ್ಕೊಂಡು ಎಲ್ಲಾ ಕಡೆ ಚಂದ ವಸೂಲಿ ಮಾಡೋದು, ಹೋಮ ಮಾಡ್ತೀವಿ ದುಡ್ಡು ಇಸ್ಕೊಳ್ಳೋದು, ಯಾವ್ದೋ ರಾಜಕಾರಣಿಗಳ ಹತ್ರ ಫಂಡ್ ಹಾಕಿಸ್ಕೊಂಡ್ ಬರೋದು, ಹೋಗಿ ಯಾವ್ದೋ MLA MPಗಳ ಮನೆ ಪಾತ್ರ ನಿಂತ್ಕೊಂಡು 1 ಲಕ್ಷ 2 ಲಕ್ಷ ಭಿಕ್ಷೆ ಪಡ್ಕೊಂಡ್ ಬರೋದು, ಅದೆಲ್ಲ ನಮ್ಮ Prathayangira Devi Shivamogga ಸನ್ನಿಧಾನದ ಹಿಸ್ಟ್ರಿಯಲ್ಲೇ ಇಲ್ಲ. ಯಾಕೆ ಸ್ಟ್ರಾಂಗ್ ಆಗಿ ಮಾತಾಡ್ತೀವಿ ಅಂದ್ರೆ ನಮ್ಮಲ್ಲಿ ಸುಳ್ಳಿಲ್ಲ, ಮೋಸ ಇಲ್ಲ, ವಂಚನೆ ಇಲ್ಲ. ಇದು ಜನಗಳಿಗೆ ತೋರಿಸಿ, ಸತ್ಯಲಿದೆ ತಲೆಬಾಗಿ. ಆ ಕಾಲದಲ್ಲಿ ಮಾಡಿದ್ದು ಮಹಾಬ್ರಾಹ್ಮಣ ರಾವಣ, ಅವನು ಮಹಾಪ್ರತ್ಯಂಗಿರಾದೇವಿ ಕೋಪಕ್ಕೆ ಗುರಿಯಾಗಿ ನಾಶ ಆದ. ನಮ್ಮ ಹೆಸರು ದುರ್ಬಳಕೆ ಮಾಡಿಕೊಂಡು ಬಿಸ್ನೆಸ್ ರೀತಿಯಲ್ಲಿ ಯಾವ ಅಧ್ಯಯನ ಇಲ್ಲದೆ, ಯಾವ ಶಾಸ್ತ್ರ ಇಲ್ಲದೆ, ಯಾವುದೋ ಒಂದು ಸಂಬಂಧವಿಲ್ಲದೆ ಆ ಒಂದು Prathayangira Devi ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಅಲ್ಲಿ Pratyangira Homa ಮಾಡ್ತೀವಿ ಅಂತ ಅಮಾಯಕ ಜನರ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಆ ನಾಳೆ ಬೆಳಗ್ಗೆ ಅವನಿಗೆ ಕರ್ಕೊಂಬಂದು ಕೂರಿಸಿ ಇಲ್ಲಿ Prathayangira Devi ಮಂತ್ರ ಹೇಳು ಅಂದ್ರೆ ಮಂತ್ರ ಹೇಳಕ್ ಬರಲ್ಲ, ಆ ಶಾಸ್ತ್ರ ಏನ್ ಹೇಳಪ್ಪ ಅಂದ್ರೆ ಹೇಳಕ್ ಬರಲ್ಲ, ಯಾವ ಗ್ರಂಥದಲ್ಲಿ Prathayangira Devi ಉಲ್ಲೇಖ ಇದೆ ಅಂದ್ರೆ ಹೇಳಕ್ ಬರಲ್ಲ. ನನಗೆ ದೇವಿ ಜಗನ್ಮಾತೆ ಆದಿಪರಾಶಕ್ತಿ ಏನು ಆದೇಶ ಮಾಡಿದ್ದಾರೆ, ಬೆಳಗ್ಗೆಯಿಂದ ಇಲ್ಲೇ ಕೂತಿದ್ದೀವಿ ಜನಗಳಿಗೋಸ್ಕರ. ಮಳೆ ಎಷ್ಟು ಸುರಿತಾ ಇದೆ, ಕತ್ಲಾಗಿದೆ, ಇಲ್ಲಿ ಎಷ್ಟು ಸಾವಿರ ಜನ ಕೂತಿದ್ದಾರೆ. ಯಾಕೆ? ಗುರೂಜಿಯವರಲ್ಲಿ ಸತ್ಯ ಇದೆ, ಈ ಕ್ಷೇತ್ರದಲ್ಲಿ ಸತ್ಯ ಇದೆ, ಇಲ್ಲಿ ಬಂದ್ರೆ ಒಳ್ಳೇದಾಗತ್ತೆ, ಅವ್ರ ಹತ್ರ ಹೋದ್ರೆ ನಮಗೆ ಒಳ್ಳೇದಾಗತ್ತೆ ಅಂತ ನಂಬಿಕೆ ಇದೆ.
ಜೈ Prathayangira Devi ಅಂಬಾಳ್. ಮಹಾಪ್ರತ್ಯಂಗಿರಾದೇವಿ ದೇವಾಲಯ Shivamogga. Shivamogga ವಿಮಾನ ನಿಲ್ದಾಣ ಮುಂಭಾಗವೇ ಸ್ಥಾಪನೆ ಆಗಿರುವಂತಹ ಆದಿಪರಾಶಕ್ತಿಯ ಮಹಾಶಕ್ತಿ ಪೀಠ Shivamogga Prathayangira Devi ದೇವಾಲಯ. ಇಲ್ಲಿ ಏನಪ್ಪ ವಿಶೇಷ ಅಂದ್ರೆ, ಪ್ರತಿ ಅಮಾವಾಸ್ಯೆ ಪ್ರತಿ ಪೌರ್ಣಮಿಯಲ್ಲಿ ಶತ್ರು ಸಂಹಾರ Prathayangira Devi ಒಣಮೆಣಸಿನಕಾಯಿ ಮಹಾಯಾಗ ನಡೆಯುತ್ತೆ. ಪ್ರತಿ ಅಮಾವಾಸ್ಯೆ ಪ್ರತಿ ಪೌರ್ಣಮಿಯಲ್ಲಿ Prathayangira Devi ಒಣಮೆಣಸಿನಕಾಯಿ ಮಹಾಯಾಗ ಬಹಳ ವಿಶೇಷ. ಇಡೀ ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ಏಕೈಕವಾಗಿ ಸ್ವಯಂಭೂ ಸ್ವರೂಪಿಣಿಯಾಗಿ ಮಹಾಪ್ರತ್ಯಂಗಿರಾದೇವಿ ಸ್ಥಾಪನೆ ಆಗಿರುವಂಥ ಏಕೈಕ ದೇವಾಲಯ. ಮೆಣಸಿನಕಾಯಿ ಮಹಾಯಾಗ 64 ಮಂತ್ರಗಳಿಗೆ, 64 ತಂತ್ರಶಾಸ್ತ್ರಗಳಿಗೆ, 64 ದೋಷ ಪರಿಹಾರಕ್ಕೆ, 64 ಮಹಾಪ್ರತ್ಯಂಗಿರಾದೇವಿ ಅವತಾರಕ್ಕೆ, 64 ಆಹುತಿಗಳು ಮಹಾಯಾಗದಲ್ಲಿ ಆಗುತ್ತೆ. ಅದೇ ಶತ್ರು ಸಂಹಾರ ಮಹಾಯಾಗ Prathayangira Devi ಮೆಣಸಿನಕಾಯಿ ಮಹಾಯಾಗ ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ನಡೆಯುತ್ತೆ. ಮೂಟಗಟ್ಟಲೆ, ಕ್ವಿಂಟಾಲ್ಗಟ್ಟಲೆ, 8 ಕ್ವಿಂಟಾಲ್ ಒಣಮೆಣಸಿನಕಾಯಿ ಅಗ್ನಿಕುಂಡದಲ್ಲಿ ಸಮರ್ಪಣೆ ಮಾಡಿದ್ರು ಕಿಂಚಿತ್ತು ಖಾರ ಹೊಗೆ ಕೆಮ್ಮು ಬರಲ್ಲ. ಅಷ್ಟೊಂದು ವಿಶೇಷವಾಗಿರುವಂತಹ Prathayangira Devi ಮೆಣಸಿನಕಾಯಿ ಮಹಾಯಾಗ. ಅದಾದ ಮೇಲೆ ಮೆಣಸಿನಕಾಯಿ ರುಬ್ಬಿ, ಖಾರ ಖಾರವಾಗಿರುವಂತಹ ಮೆಣಸಿನಕಾಯಿ ರುಬ್ಬಿ ಅಮ್ಮನವ್ರಿಗೆ ಹಚ್ಚುವಂಥದ್ದು. ನಮಗೆ ಯಾವುದೇ ರೀತಿಯ ಮೋಸ, ವಂಚನೆ, ತೊಂದರೆ, ತಾಪತ್ರಯ, ನಂಬಿಕೆ ದ್ರೋಹ, ಜೊತೆಗಿದ್ದಂಥವರೇ ಶತ್ರುಗಳಾಗಿ ಮೋಸ ಮಾಡಿದರೆ, ವಂಚನೆ ಮಾಡಿದರೆ, ಹಿತಶತ್ರುಗಳಾಗಿದ್ದಾರೆ, ಬೆನ್ನಿಗೆ ಚೂರಿ ಆಗ್ತಾ ಇದ್ದಾರೆ, ಬಿಸ್ನೆಸ್ ವಿಚಾರದಲ್ಲಾದ್ರೂ ಸರಿ, ಸಂಸಾರದ ವಿಚಾರದಲ್ಲಾದ್ರೂ ಸರಿ, ಅಣ್ಣ ತಮ್ಮಂದ್ರ ವಿಚಾರದಲ್ಲಾದ್ರೂ ಸರಿ, ವ್ಯಾಪಾರ ವ್ಯವಹಾರದ ವಿಚಾರದಲ್ಲಾದ್ರೂ ಸರಿ, ಬೆನ್ನಿಗೆ ಚೂರಿ ಆಗ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ನಮ್ ಜೊತೆಗೇ ಇದ್ದು ನಮ್ಮೆಲ್ಲಾ ವಿಚಾರಗಳನ್ನ ತಿಳ್ಕೊಂಡು ನಮಗೆ ತೊಂದರೆ ಮಾಡಿ ಬೆನ್ನಿಗೆ ಚೂರಿ ಹಾಕಿದರೆ ನಮಗೆ ನ್ಯಾಯ ತೀರ್ಮಾನ ಆಗ್ತಾ ಇಲ್ಲ ಅನ್ನೋಂಥವ್ರು ಖಾರ ಖಾರವಾಗಿರುವಂಥ ಒಣಮೆಣಸಿನಕಾಯಿ ರುಬ್ಬಿ ಅಮ್ಮನವ್ರಿಗೆ ಹಚ್ಚೋದ್ರಿಂದ ಆ ಸಮಸ್ಯೆಗೆ ಏನು ಪರಿಹಾರ, ಮುಂದಿನ ಏನು ಎಫೆಕ್ಟ್ ಅನ್ನೋದು ಒಂದು ಅಮಾವಾಸ್ಯೆ ಒಳಗೆ ನಿಮಗೆ ತಿಳಿಯುತ್ತೆ. ಯಾರೂ ನಿಮಗೆ ನಂಬಿಸುವಂತ ಅಗತ್ಯ ಇಲ್ಲ, ಪ್ರತ್ಯಕ್ಷವಾಗಿ ನಿಮ್ಮ ಕಣ್ಣು ಮುಂದೆ ಕಾಣುತ್ತೆ. ಇನ್ನು ದುಡ್ಡು ಕೊಟ್ಟಿದ್ದೀವಿ, ಹಣ ಕೊಟ್ಟಿದ್ದೀವಿ, ವಾಪಸ್ ಕೊಡ್ತಾ ಇಲ್ಲ. 10-15 ವರ್ಷ ಫ್ರೆಂಡ್ ಆಗಿದ್ರು, ದುಡ್ಡು ಇಸ್ಕೊಂಡು ವಾಪಸ್ ಕೊಡ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಮನೆಗೆ ಹೋದ್ರೆ ಸಿಗಲ್ಲ, ಚೀಟಿ ಹಾಕಿದೀವಿ ಎತ್ಕೊಂಡು ಓಡೋಗಿದ್ದಾರೆ, ಬಿಸ್ನೆಸ್ಸಿಗೆ ಇನ್ವೆಸ್ಟ್ ಮಾಡಿದೀವಿ, ದಿನಾ ಕೇಳಿದ್ರೆ ನಾಳೆ ಕೊಡ್ತೀವಿ ನಾಡ್ದು ಕೊಡ್ತೀವಿ, ಕೊಡಲ್ಲ ಅಂತಾರೆ, ಏನ್ ಮಾಡ್ಕೊಂತೆ ಮಾಡ್ಕೊ ಹೋಗು ಅಂತಾರೆ. ನಮ್ಮ ಹತ್ರ ಯಾವುದೇ ಚೆಕ್ ಇಲ್ಲ, ಸೈನ್ ಇಲ್ಲ, ಸಿಕ್ಕಾಕೊಂಡ್ಬಿಟ್ಟಿದೆ ನಮ್ಮ ದುಡ್ಡೆಲ್ಲ ಅನ್ನೋಂಥವ್ರು, ಯಾರಿಗೆ ಮೋಸ ಆಗಿದೆ, ಹಣಕಾಸಿನ ತೊಂದರೆ ಆಗಿದೆ, ತಾಪತ್ರಯ ಆಗಿದೆ, ಖಾರವಾಗಿರುವಂಥ ಮೆಣಸಿನಕಾಯಿ ರುಬ್ಬಿ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಮಹಾಪ್ರತ್ಯಂಗರಾದೇವಿ ಅಮ್ಮನವ್ರಿಗೆ ಹಚ್ಚೋದ್ರಿಂದ ಒಂದು ಅಮಾವಾಸ್ಯೆ ಒಂದು ಪೌರ್ಣಮಿಯಲ್ಲಿ ಏನು ಆ ಪವರು ಏನು ಎಫೆಕ್ಟ್ ಅಂತ ನಿಮಗೆ ತಿಳಿಯುತ್ತೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯವಲ್ಲದೆ ತಮಿಳುನಾಡು, ಕೇರಳ, ಆಂಧ್ರ, ಮಹಾರಾಷ್ಟ್ರ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯ ಭಕ್ತಾದಿಗಳು ಇಲ್ಲಿ ಆಗಮಿಸ್ತಾ ಇದ್ದಾರೆ. ನಮ್ಮ ರಾಜ್ಯ ಮಟ್ಟದ ಸಚಿವ ಸಂಪುಟದಲ್ಲಿರುವಂಥವರಿಂದ ಹಿಡಿದು ಕೇಂದ್ರದ ಸಚಿವ ಸಂಪುಟದಲ್ಲಿರುವಂಥ ಮಹಾ ಗಣ್ಯಾತಿ ಗಣ್ಯರು, ಮಿನಿಸ್ಟರ್ಸ್ಗಳು ಕೂಡ ಮಹಾಪ್ರತ್ಯಂಗರಾದೇವಿ ಸನ್ನಿಧಾನಕ್ಕೆ Shivamogga ಕ್ಕೆ ಬಂದು ತಾಯಿ ದರ್ಶನವನ್ನು ಮಾಡಿಕೊಂಡು ಅವರವರ ವೈಯಕ್ತಿಕ ಜೀವನದ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊತಾ ಇದ್ದಾರೆ. ಸಿನಿಮಾ ರಂಗದಲ್ಲಿರುವಂಥವರಾಗಿರ್ಬೋದು, ಅಕ್ಕಪಕ್ಕದ ರಾಜ್ಯ ತಮಿಳುನಾಡು, ಕೇರಳ ಎಕ್ಸ್ MLAಗಳು, ಎಕ್ಸ್ ಮಿನಿಸ್ಟರ್ಸ್ಗಳು, ಎಕ್ಸ್ CMಸ್ಗಳು ಕೂಡ ಬಂದು ದೊಡ್ಡ ದೊಡ್ಡ ಅಧಿಕಾರದಲ್ಲಿರುವಂಥವ್ರು ಕೂಡ ತಾಯಿ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನ Shivamogga ಕ್ಕೆ ಬಂದು ಅವರ ವೈಯಕ್ತಿಕ ಜೀವನದ ಸಮಸ್ಯೆಗಳು ಪರಿಹಾರ ಮಾಡ್ಕೊಂತ ಇದ್ದಾರೆ. ಇದು ಅರ್ಥ ಏನಪ್ಪ ಅಂದ್ರೆ, ಸಣ್ಣ ವ್ಯಕ್ತಿಯಿಂದ ಹಿಡಿದು ದೊಡ್ಡ ಪ್ರಮಾಣದಲ್ಲಿರುವಂತಹ ಹುದ್ದೆಗಳನ್ನು ಅಲಂಕರಿಸಿರುವಂಥವ್ರ ತನಕನೂ ಪ್ರತಿಯೊಬ್ಬರೂ ಕೂಡ ಆ ತಾಯಿಗೆ ಶರಣಾಗತರಾಗಿ ಅವರ ವೈಯಕ್ತಿಕ ಜೀವನದ ನಾನಾ ರೀತಿಯ ಸಮಸ್ಯೆಗಳನ್ನ, ಕಷ್ಟಗಳನ್ನ, ವಾಮಾಚಾರವನ್ನ, ಮಾಟಮಂತ್ರಗಳನ್ನ, ತೊಂದರೆಗಳನ್ನ ಪರಿಹಾರ ಮಾಡ್ಕೊಂತ ಇದ್ದಾರೆ. ಇಲ್ಲಿ ದೊಡ್ಡೋರು ಬರಲಿ, ಸಣ್ಣೋರು ಬರಲಿ, ಯಾರೇ ಬರಲಿ, ಯಾರಿಗೂ ಕೂಡ ಜಾತಿ ಮತ ಪಂಥ ಭೇದ ಭಾವಗಳಿಲ್ಲ, ಬಡವ ಶ್ರೀಮಂತನ ತಾರತಮ್ಯವಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಮಹಾಪ್ರತ್ಯಂಗಿರ ಯಾಗದಲ್ಲಿ ಭಾಗವಹಿಸಕ್ಕೆ ಅವಕಾಶ ಇದೆ. ನೀವು ತಂದಂತಹ ಒಣಮೆಣಸಿನಕಾಯಿ ಮಹಾಯಾಗದಲ್ಲಿ ಸಮರ್ಪಣೆ ಮಾಡ್ತೀವಿ. ಎಲ್ಲರಿಗೂ ಕೂಡ ಪ್ರಸಾದ ವಿನಿಯೋಗ ಇದೆ, ಎಲ್ಲರಿಗೂ ಕೂಡ ಆಶೀರ್ವಾದ ಇದೆ, ಎಲ್ಲರ ಸಮಸ್ಯೆಗೆ ಪರಿಹಾರಕ್ಕೆ ದಾರಿ ಇದೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಮೆಣಸಿನಕಾಯಿ ಮಹಾಯಾಗ ಮತ್ತೆ ಪ್ರತ್ಯಂಗಿರಾದೇವಿಗೆ ಮೆಣಸಿನಕಾಯಿ ರುಬ್ಬಿ ಅಮ್ಮನವ್ರಿಗೆ ಹಚ್ಚೋದು, ಈ ಎರಡೂ ಪೂಜೆಗಳು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಯಾವ ದೇವಸ್ಥಾನದಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಠಿಣವಾಗಿರುವಂಥದ್ದು, ಅಷ್ಟು ಉಗ್ರವಾಗಿರುವಂಥ ಪೂಜೆ. ಮೆಣಸಿನಕಾಯಿ ರುಬ್ಬಿ ಅಮ್ಮನವ್ರಿಗೆ ಹಚ್ಚೋದು ಅಂದ್ರೆ ಸಾಧಾರಣದ ಮಾತಲ್ಲ. ನಿಮ್ಮ ಮನಸ್ಸಲ್ಲಿ ಏನ್ ದುಃಖ ಇದೆ, ಏನ್ ತೊಂದರೆ ಆಗಿದೆ, ಯಾರು ನಯವಂಚಕತನಕ್ಕೆ ಗುರಿಯಾಗಿ ನಮಗೆ ಅಯ್ಯೋ ಅನ್ಸಿದ್ದಾರೆ, ನಮಗೆ ತೊಂದರೆ ಕೊಟ್ಟಿದ್ದಾರೆ, ನಮಗೆ ತಾಪತ್ರಯ, ನಮ್ಮ ಆಸ್ತಿ ಒಡ್ಕೊಂಡಿದ್ದಾರೆ, ನಮ್ಮ ಜಮೀನ್ ತೊಂದರೆ ಕೊಟ್ಟಿದ್ದಾರೆ, ಸೈಟಿಗೆ ತೊಂದರೆ ಕೊಟ್ಟಿದ್ದಾರೆ, ಚಿನ್ನಾಭರಣ ತೊಂದರೆ ಕೊಟ್ಟಿದ್ದಾರೆ, ತಾಯಿಲಿ ಬಂದು ಶರಣಾಗತರಾಗಿ ನ್ಯಾಯ ತೀರ್ಮಾನಕ್ಕೆ ಮೆಣಸಿನಕಾಯಿ ರುಬ್ಬಿ ಹಚ್ಚಿ ಮುಂದಿನ ಅಮಾವಾಸ್ಯೆ ನಿಮಗೆ ತೀರ್ಮಾನ ಸಿಗುತ್ತೆ. ಅಷ್ಟು ಸತ್ಯವಾಗಿ ನಡೆಯುತ್ತೆ. ಇಲ್ಲಿ ಧರ್ಮ ನಿಂತಿದೆ, ಸತ್ಯ ನಡೀತಾ ಇದೆ. ಸಹಸ್ರಾರು ಸಂಖ್ಯೆಯ ಭಕ್ತಾದಿಗಳು ಸನ್ನಿಧಾನಕ್ಕೆ ಬಂದು ತಾಯಿ ದರ್ಶನ ಮಾಡ್ತಾ ಇದ್ದಾರೆ. ಮಳೆ ಬಂದ್ರು ಬಿಸಿಲು ಬಂದ್ರು ಕೂಡ, ಎಷ್ಟೇ ದೂರ ಆದ್ರೂ ಕೂಡ ಭಕ್ತ ಸಮೂಹ ಹಗಲು ರಾತ್ರಿಯ ಪ್ರಯಾಣವನ್ನು ಮಾಡಿಕೊಂಡು ದೂರ ದೂರದ ಊರಿಂದ ಮಹಾಪ್ರತ್ಯಂಗಿರ ದೇವಿ ಸನ್ನಿಧಾನ Shivamogga ಕ್ಕೆ ಬಂದು ತಾಯಿ ದರ್ಶನವನ್ನ ಮಾಡಿ ಅವರ ಕಷ್ಟಗಳನ್ನ ಪರಿಪರಿಯಾಗಿ ತಾಯಿಲಿ ಬೇಡ್ಕೊಂಡು ಅದಕ್ಕೆ ಪರಿಹಾರವನ್ನ ಕಾಣ್ತಾ ಇದ್ದಾರೆ. ಎಷ್ಟೋ ದೇವಸ್ಥಾನಕ್ಕೆ ಹೋದ್ವಿ, ಎಲ್ಲೆಲ್ಲೋ ಹೋದ್ವಿ, ಒಳ್ಳೇದಾಗ್ತಾ ಇಲ್ಲ ಅನ್ನೋಂಥವ್ರಿಗೆ, ಇಲ್ಲಿ ನೊಂದ ಜೀವಿಗಳಿಗೆ, ದೌರ್ಜನ್ಯ ಆದಂಥವ್ರಿಗೆ, ಮೋಸ ಆದಂಥವ್ರಿಗೆ, ವಂಚನೆ ಆದಂಥವ್ರಿಗೆ ನ್ಯಾಯ ತೀರ್ಮಾನ ಸಿಗ್ತಾ ಇದೆ. ಈ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಜಾತಕ ನೋಡೋದು, ಕವಡೆ ಹಾಕೋದು, ನಂಬರ್ ಹೇಳೋದು, ಮೈ ಮೇಲೆ ದೇವರು ಬರೋದು, ಪ್ರಾಣಿ ಪಕ್ಷಿಗಳನ್ನು ಬಲಿ ಕೊಡುವಂಥದ್ದು ಯಾವ ಒಂದು ಕೂಡ ನಡೆಯಲ್ಲ. ಯಾವ ಭಕ್ತ ಧರ್ಮವಾಗಿದ್ದಾನೋ, ಯಾರು ಸತ್ಯವಾಗಿದ್ದಾನೋ, ಜಗನ್ಮಾತ ಸನ್ನಿಧಾನಕ್ಕೆ ಒಂದು ಶರಣಾಗತರಾಗ್ತಾರೋ ಅವರ ಕಷ್ಟಗಳು ಪರಿಹಾರವಾಗುತ್ತೆ, ಅವರ ಸಮಸ್ಯೆಗಳು ದೂರವಾಗುತ್ತೆ. ಅದಕ್ಕೆ ಸಾಕ್ಷಿ ಇಲ್ಲಿ ಬಂದಿರುವಂತ ಸಹಸ್ರಾರು ಸಂಖ್ಯೆಯ ಭಕ್ತ ಸಮೂಹವೇ ಸಾಕ್ಷಿ. ಇವತ್ತಿಗೂ ನೋಡಿ ಮಳೆ ಬರ್ತಾ ಇದೆ, ಭಕ್ತಾದಿಗಳು ಇನ್ನು ಬರ್ತಾನೆ ಇದ್ದಾರೆ, ದೇವಸ್ಥಾನ ಸನ್ನಿಧಾನಕ್ಕೆ ಮುಖ ಮಾಡ್ತಾ ಇದ್ದಾರೆ, ಅವರು ಸ್ವಯಂ ಪ್ರೇರಿತರಾಗಿ ಬರ್ತಾ ಇದ್ದಾರೆ. ಯಾರೊಬ್ಬರಿಗೂ ಒತ್ತಾಯದಿಂದ ಕರ್ಕೊಂಡ್ ಬಂದಿರೋದು ರಾಜಕೀಯ ಕಾರ್ಯಕ್ರಮನೋ ಇಲ್ಲ ಸಿನಿಮಾ ಶೂಟಿಂಗು ಅಲ್ಲ, ಸ್ವಯಂ ಪ್ರೇರಿತರಾಗಿ ಅವರೇ ನಾವು ಸನ್ನಿಧಾನಕ್ಕೆ ಹೋಗ್ಬೇಕು, Shivamogga ಕ್ಕೆ ಹೋಗ್ಬೇಕು, ಗುರೂಜಿಯವರು ಭೇಟಿ ಮಾಡಬೇಕು, ಮಹಾಪ್ರತ್ಯಂಗಿರಾದೇವಿ ದರ್ಶನ ಮಾಡಬೇಕು, ಮೆಣಸಿನಕಾಯಿ ಮಹಾಯಾಗದಲ್ಲಿ ಭಾಗವಹಿಸಬೇಕು ಅಂತ ಅವರಾಗೆ ಮನಸ್ಸು ಮಾಡಿ ಆ ತಾಯಿಯ ಶಕ್ತಿ ಮನಸ್ಸಲ್ಲಿ ತುಂಬಿ ಕ್ಷೇತ್ರಕ್ಕೆ ಕರೆಸ್ಕೊಂಡು ಆ ಎಲ್ಲ ನೊಂದ ಜೀವಿಗಳಿಗೆ ಕಷ್ಟಗಳಿಗೆ ಪರಿಹಾರವನ್ನು ಸೂಚನೆ ಮಾಡ್ತಾ ಇರುವಂತಹ ಏಕೈಕ ಮಹಾಪುಣ್ಯಕ್ಷೇತ್ರ Shivamogga Prathayangira Devi ಸನ್ನಿಧಾನ.
ಬೇರೆ ದೇವಸ್ಥಾನಗಳಲ್ಲೂ ಕೂಡ ಈ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಪರ್ಟಿಕ್ಯುಲರ್ ಇಲ್ಲೇ ಇದೆ, ಬಟ್ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಇರುವಂತ ಏಕೈಕ ದೇವಸ್ಥಾನ ಇದೆ. ಬಟ್ ಯಾಕೆ ಬೇರೆ ಕಡೆನೂ ಕೂಡ ಇದೆಲ್ಲ ಆಗ್ತದೆ?
ಬೇರೆ ಕಡೆ ಬಟ್ ಯಾಕೆ ಮಾಡ್ತಾ ಇದಾರೆ ಅಂದ್ರೆ ಅರ್ಥವಿಲ್ಲದೆ ವ್ಯರ್ಥ ಪ್ರಲಾಪ ಅಂತ ಅದಕ್ಕೆ. ಅಂದ್ರೆ ಯಾವುದೇ ರೀತಿ ನಾಲೆಡ್ಜ್ ಇಲ್ಲದೆ, ಅಧ್ಯಯನ ಇಲ್ಲದೆ ಪ್ರತ್ಯಂಗಿರ ಯಾಗವನ್ನ ಆ ಕಾಲದಲ್ಲಿ ಮಾಡಿದ್ದು ಮಹಾಬ್ರಾಹ್ಮಣ ರಾವಣ. ಅವನು ಮಹಾಪ್ರತ್ಯಂಗಿರಾದೇವಿ ಕೋಪಕ್ಕೆ ಗುರಿಯಾಗಿ ನಾಶ ಆದ. ಅವನ ಮಗ ಇಂದ್ರಜಿತ್, ಅವನು ಕೂಡ ಮಹಾಬ್ರಾಹ್ಮಣನ ಮಗ, ಅವನು ಕೂಡ ಮಹಾಪ್ರತ್ಯಂಗಿರಾದೇವಿ ಮಹಾಯಜ್ಞದಲ್ಲಿ ಲೋಪದೋಷ ಆಗಿದ್ದಕ್ಕೆ ಪ್ರತ್ಯಂಗಿರಾದೇವಿ ಕೋಪಕ್ಕೆ ಗುರಿಯಾಗಿ ಅವನು ನಾಶ ಆದ. ಅಂದ್ರೆ ಕ್ಷತ್ರಿಯ ಧರ್ಮಕ್ಕೆ ಒಲಿದು ಬಂದಿದ್ದು ಮಹಾಪ್ರತ್ಯಂಗಿರ ಯಾಗ. ಇದು ಅರ್ಥ ಮಾಡ್ಕೊಳ್ಳಿ. ಪಾಂಡವರು ಮಹಾಪ್ರತ್ಯಂಗಿರ ಯಾಗ ಮಾಡಿ ಜೀವನ ಗಳಿಸಿದ್ರು, ಶ್ರೀರಾಮರು ಪ್ರತ್ಯಂಗಿರ ಯಾಗ ಮಾಡಿ ಜೀವನ ಗಳಿಸಿದ್ರು. ರಾಮನ ತಮ್ಮ ಲಕ್ಷ್ಮಣ ಮಹಾಕ್ಷತ್ರಿಯ, ಅವನು ಮಹಾಯಾಗವನ್ನ ಮಾಡಿ ಅವನು ಯುದ್ಧದಲ್ಲಿ ಜಯವನ್ನು ಗಳಿಸ್ದ. ಅಂದ್ರೆ ಪ್ರತ್ಯಂಗಿರ ಯಾಗ ಯುದ್ಧಕ್ಕೆ ಹೋಗಬೇಕಾದ್ರೆ ಪ್ರತ್ಯಂಗಿರ ಯಾಗ ಯಾರು ಮಾಡಿ ಹೋಗ್ತಾರೋ ಜಯ ಅನ್ನೋದು ಶತಸಿದ್ಧ ಅಂತ. ಪ್ರತ್ಯಂಗಿರ ಯಾಗಕ್ಕೆ ಅದರದೇ ಆಗಿರುವಂತ ಹಿನ್ನೆಲೆ ಇದೆ, ಅದರದೇ ಆಗಿರುವಂತ ಸಾನ್ನಿಧ್ಯ ಇದೆ, ಅದರದೇ ಆಗಿರುವಂತ ಕೆಲವೊಂದು ವೇದ ಮಂತ್ರಗಳಲ್ಲಿ ಗ್ರಂಥಗಳಲ್ಲಿ ಬರೆದಿಟ್ಟಿದ್ದಾರೆ. ಅದಕ್ಕೆ ಅನುಷ್ಠಾನ ಬಹಳ ಮುಖ್ಯ. ಸಿದ್ಧಿ ಸಾಧನೆ, ಮಂತ್ರ ಜಪ, ಗುರುಮುಖೇನವಾಗಿ ಉಪದೇಶ ಆಗಿರುವಂತ ಮಂತ್ರ, ಹೋಮ ಹವನಗಳಲ್ಲಿ ಸಣ್ಣ ಸೂಕ್ಷ್ಮ ವಿಚಾರಗಳು ಪ್ರತಿಯೊಂದು ಕೂಡ ಬಹಳನೇ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಅದಕ್ಕೋಸ್ಕರವಾಗಿ ಸಾಧಾರಣವಾಗಿ ಎಲ್ಲೂ ಕೂಡ Prathayangira Devi ಹೋಮ ನೋಡಕ್ ಸಾಧ್ಯ ಇಲ್ಲ. ಮೂಟಗಟ್ಟಲೆ ಒಣಮೆಣಸಿನ್ಕಾಯಿ ಹಾಕಿದ್ದು ಕಿಂಚಿತ್ತು ಖಾರ ಹೊಗೆ ಬರಲ್ಲ. ಸಾಕ್ಷಾತ್ ಜಗನ್ಮಾತೆ ಆದಿಪರಾಶಕ್ತಿಯೇ ಅಗ್ನಿ ಸ್ವರೂಪದಲ್ಲಿ ಪ್ರಜ್ವಲಿಸಿ ಎಲ್ಲ ಆಹುತಿಗಳನ್ನು ಸ್ವೀಕಾರ ಮಾಡ್ತಾರೆ ಅನ್ನೋದು ಬಲಿಷ್ಠವಾದ ನಂಬಿಕೆ, ಇದು ಸತ್ಯ ಕೂಡ. ಯಾವಾಗ ನನಗೆ 16 ವಯಸ್ಸಿದ್ದಾಗ ಸಾಕ್ಷಾತ್ ಆದಿಪರಾಶಕ್ತಿಯೇ ಇವತ್ತು ನೀವೇನು ಗರ್ಭಗುಡಿ ದರ್ಶನ ಮಾಡ್ತಿದ್ರ ಮೂಲ ಮೂರ್ತಿ ಕನಸಿನಲ್ಲಿ ಬಂದು ಮಾತಾಡಿ ಪ್ರತ್ಯಕ್ಷವಾಗಿ ವಿಗ್ರಹ ರೂಪಿಣಿಯಾಗಿ ಸ್ವಪ್ನ ಲಬ್ಧ ಮೂಲ ಶಿಲಾ ಮೂರ್ತಿಯಾಗಿ ಇಲ್ಲಿ ದೇವಸ್ಥಾನವನ್ನ ಕಟ್ಟಿ ಅಮ್ಮನವ್ರನ್ನ ಸ್ಥಾಪನೆ ಮಾಡಿ, ಅಂದ್ರೆ ನನಗೆ ಈಗ 26 ವಯಸ್ಸು. ನನಗೆ 16 ವಯಸ್ಸಿಂದಲೂ ನಾವು ಇದೇ ಮಾಡ್ಕೊಂಡು ಬಂದಿರೋದು. ಸ್ವತಃ ಜಗನ್ಮಾತೆ ಪ್ರತ್ಯಕ್ಷವಾಗಿ ಬಂದು ಮಾತಾಡಿರೋದು, ವಿಗ್ರಹ ಸ್ವರೂಪಿಣಾಗಿ ಸ್ಥಾಪನೆ ಆಗಿದ್ದಾರೆ. ಮತ್ತೆ ಯಾವುದೇ MLA MP ರಾಜಕಾರಣಿಗಳ ಹತ್ರ 1 ರೂಪಾಯಿ ದುಡ್ಡು ಕೂಡ ಇಸ್ಕೊಂಡಲ್ಲೇ, ಚಂದಾ ವಸೂಲಿ ಮಾಡ್ದಲ್ಲೇ, ಭಕ್ತಾದಿಗಳ ಡೊನೇಷನ್ಸ್ಗಳನ್ನ ತಗೊಂಡಲ್ಲೇ, ಯಾವುದೇ ಗೌರ್ಮೆಂಟ್ ಗ್ರಾಂಟ್ಸ್ ಅನ್ನ ತಗೊಂಡಲ್ಲೇ ಈ ದೇವಸ್ಥಾನ, ಈ ಕ್ಷೇತ್ರ ಇಷ್ಟು ಒಂದು ಮುನ್ನಡೀತಾ ಇದೆ. ಅದ್ರ ಜೊತೆಗೆ ಯಾವಾಗ ನಾವು TV ಮಾಧ್ಯಮದಲ್ಲಿ, ಬೇರೆ ಬೇರೆ ಖಾಸಗಿ ಮಾಧ್ಯಮಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ನಮ್ಮ Shivamogga Prathayangira Devi ಯಾವಾಗ ಫೇಮಸ್ ಆಯ್ತು, ಆವಾಗ ನಮ್ಮ ಹೆಸರು ದುರ್ಬಳಕೆ ಮಾಡಿಕೊಂಡು ಬಿಸ್ನೆಸ್ ರೀತಿಯಲ್ಲಿ ಯಾವ ಅಧ್ಯಯನ ಇಲ್ಲದೆ, ಯಾವ ಶಾಸ್ತ್ರ ಇಲ್ಲದೆ, ಯಾವುದೋ ಒಂದು ಸಂಬಂಧವಿಲ್ಲದೆ ಆ ಒಂದು Prathayangira Devi ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಅಲ್ಲಿ Pratyangira Homa ಮಾಡ್ತೀವಿ ಅಂತ ಅಮಾಯಕ ಜನರ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಶಾಸ್ತ್ರಕ್ಕೆ ವಿರುದ್ಧವಾಗಿರೋದು, Prathayangira Devi ಗೆ ವಿರುದ್ಧವಾಗಿರುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಫಸ್ಟೇ ಹೇಳಿದ ಹಾಗೆ ಒಂದು ಚೂರು ಮಂತ್ರದ ಲೋಪವಾದ್ರೆ ಅಂತ ಮಹಾಬ್ರಾಹ್ಮಣನಾಗಿರುವಂತ ರಾವಣನ ಮಗನೇ ದೇವಿಯ ಕೋಪಕ್ಕೆ ಗುರಿಯಾಗಿ ನಾಶ ಆದ. ಇವರು ಯಾವ ಲೆಕ್ಕಕ್ಕೂ ಇಲ್ಲ, ಇವರು ಕೂಡ ಅಷ್ಟೇ ಖಡಾಖಂಡಿತರಾಗಿ ನಾಶರಾಗ್ತಾರೆ ಅಂತ ಘಂಟಾಘೋಷವಾಗಿ ಹೇಳ್ತೀನಿ. ಒಂದು, ಏನೋ ನಂಬಿದ ಜನರಿಗೆ ಕಣ್ಣಿಗೆ ಮೋಸ ಮಾಡ್ತಾ ಇದ್ದಾರೆ, ಅವ್ರ ಕಣ್ಣಿಗೆ ಮಣ್ಣು ಎಚ್ತಾ ಇದ್ದಾರೆ. ಏನೋ ಕಷ್ಟ ಅಂತ ಹೋಗ್ತಾರೆ, ಅಲ್ಲಿ ಯಾವುದೋ ಒಂದು ದೇವರು ಇರುತ್ತೆ, ಆ ದೇವರಿಗೂ Prathayangira Devi ಗೂ ಸಂಬಂಧನೇ ಇರಲ್ಲ. ಯಾಕಪ್ಪ ಇಷ್ಟು ವರ್ಷದಿಂದ ಮಾಡಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ. ಯಾಕಂದ್ರೆ ಇಷ್ಟೆಲ್ಲ ಫೇಮಸ್ ಆಗಿರಲಿಲ್ವಲ್ಲ. ಈಗ ಫೇಮಸ್ ಆದ್ಮೇಲೆ ಕಟ್ಟಿ ಬೆಳೆಸಿ ಅಡಿಪಾಯ ಹಾಕಿ ಇಟ್ಕೆ ಇಟ್ಕೆ ಜೋಡಿಸಿ ಬೆವರು ಸುತ್ತಿ ರಕ್ತನೇ ಹರಿಸಿ ಇಷ್ಟೆಲ್ಲ ಶ್ರಮಪಟ್ಟು ಕಟ್ಟಿ ಬೆಳೆಸೋದ್ಮೇಲೆ ಅದು ಡೆವಲಪ್ಮೆಂಟ್ ಆಗಿ ಫೇಮಸ್ ಆದ್ಮೇಲೆ ಈಗ ಅದು ದುರ್ಬಳಕೆ ಮಾಡ್ಕೊಂತಿದಾರೆ ಅವರು. ಈಗ ಅವ್ರ ದೇವಸ್ಥಾನ ಫಸ್ಟಿಂದ ಇತ್ತಲ್ವಾ, ಮಾರಮ್ಮನ ದೇವಸ್ಥಾನ, ಚೌಡಮ್ಮನ ದೇವಸ್ಥಾನ, ಎಲ್ಲಮ್ಮನ, ಯಾವ್ದಾವ್ದೋ ಅಮ್ಮನ ದೇವಸ್ಥಾನ, ಅಲ್ಲಿಗೂ Prathayangira Devi ಗೂ ಸಂಬಂಧನೇ ಇಲ್ಲ. ವೇದ ಮಂತ್ರದಲ್ಲಿ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಕ್ಷೇತ್ರಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಅವ್ರ ದೇವರಿಗೂ ನಮ್ಮ Prathayangira Devi ಗೂ ಸಂಬಂಧನೇ ಇಲ್ಲ. ಈಗ ಕೇಳಿ, ಒಂದು 6 ತಿಂಗಳ ಸ್ಟಾರ್ಟ್ ಮಾಡಿದ್ದಾರೆ, 3 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ, 2 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ, 6 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಅಂದ್ರೆ ಏನು ಅರ್ಥ? ಎಲ್ಲಿ ಸ್ಟಾರ್ಟ್ ಆಗತ್ತೋ ಅಲ್ಲಿ ಎಂಡ್ ಆಗತ್ತೆ, ಎಲ್ಲಿ ಆದಿ ಇದೆಯೋ ಅಲ್ಲಿ ಅಂತ್ಯ ಇದೆ. ಹಾಗೆ ಇದು ಉದ್ದೇಶಪೂರ್ವಕವಾಗಿ ಹಣ ಮಾಡಬೇಕು ಅಂತಾನೆ ಸ್ಪಷ್ಟವಾಗಿ ಕಣ್ಮುಂದೆ ಕಾಣ್ತಾ ಇದೆ. ದುಡ್ಡನ್ನ ಹೊಡೆಯೋದಕ್ಕೋಸ್ಕರವಾಗಿ ಅಮಾಯಕ ಜನರ ಹತ್ರ ದುಡ್ಡು ಕೀಳ್ಬೇಕು ಅಂತಾನೆ ಇದನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿ, ಆ ವಯಸ್ಸಿ ಅವನಿಗೆ ಹೋಮ ಮಾಡ್ತೀವಿ ಅಂತ ಹೇಳುವಂತ ಸೋ ಕಾಲ್ಡ್ XYZ ಮನುಷ್ಯನಿಗೆ 50 ವರ್ಷ ಆಗೋಗಿದೆ. ಈಗ 50 ವರ್ಷದಲ್ಲಿ ಯಾವತ್ತೂ ಅವನಿಗೆ Prathayangira Devi ಕಾಣಲಿಲ್ಲ ಕಣ್ಣಿಗೆ, ಗೊತ್ತಾಯ್ತಾ? 50 ವರ್ಷದಲ್ಲಿ ಯಾವತ್ತೂ Prathayangira Devi ಕಾಣಲಿಲ್ಲ, Prathayangira Devi ಹೆಸರೇ ಗೊತ್ತಿಲ್ಲ. ಈಗ ಯಾವಾಗ ಸುಪ್ರೀತ್ ಗುರೂಜಿ ಅವರ ಕಡೆಯಿಂದ Prathayangira Devi ಫೇಮಸ್ ಆಯ್ತು, ಯಾವಾಗ ಖಾಸಗಿ ಮಾಧ್ಯಮಗಳಿಂದ 4 ವರ್ಷಗಳಿಂದ ಕಾರ್ಯಕ್ರಮ ಕೊಟ್ಟು, ಸೋಷಿಯಲ್ ಮೀಡಿಯಾಗಳಿಗೆ ಕಾರ್ಯಕ್ರಮ ಕೊಟ್ಟು, ಇಡೀ ಭಾರತ ದೇಶದಲ್ಲಿ ಏಕೈಕ ದೇವಸ್ಥಾನ ಸ್ಥಾಪನೆ ಮಾಡಿ ಯಾವಾಗ ಫೇಮಸ್ ಆಯ್ತು, ಅವಾಗ ಕಂಡ ಕಂಡ ಕಡೆ Prathayangira Devi ಹೆಸರು ಹೇಳ್ತಾರೆ. ಅದೇ ವ್ಯಕ್ತಿ ಯಾಕೆ 10 ವರ್ಷದಿಂದ ಮಾಡಿಲ್ಲ, 15 ವರ್ಷದಿಂದ ಯಾಕೆ ಮಾಡಿಲ್ಲ, ಬೇಡ 5 ವರ್ಷದಿಂದ ಯಾಕೆ ಮಾಡಿಲ್ಲ?
ಅರ್ಥ ಸ್ಪಷ್ಟವಾಗಿ ಕಾಣತ್ತೆ. ಇದು ಮೋಸ ಮಾಡೋ ಉದ್ದೇಶ, ದುಡ್ಡು ಮಾಡೋ ಉದ್ದೇಶ. ಇದರಿಂದ ನ್ಯಾಯವಾಗಿ ಯಾರು ಮಾಡ್ತಾರೋ ಅವ್ರಿಗೂ ಕೆಟ್ಟ ಹೆಸರು. ಆ ನಾಳೆ ಬೆಳಗ್ಗೆ ಅವ್ನಿಗೆ ಕರ್ಕೊಂಬಂದು ಕೂರಿಸಿ ಇಲ್ಲಿ Prathayangira Devi ಮಂತ್ರ ಹೇಳು ಅಂದ್ರೆ ಮಂತ್ರ ಹೇಳಕ್ ಬರಲ್ಲ. ಆ ಶಾಸ್ತ್ರ ಏನ್ ಹೇಳಪ್ಪ ಅಂದ್ರೆ ಹೇಳಕ್ ಬರಲ್ಲ. ಯಾವ ಗ್ರಂಥದಲ್ಲಿ Prathayangira Devi ಉಲ್ಲೇಖ ಇದೆ ಅಂದ್ರೆ ಹೇಳಕ್ ಬರಲ್ಲ. Pratyangira Homa ಯಾವ ರೀತಿ ಮಾಡ್ಬೇಕು, ಯಾವ ಶಾಸ್ತ್ರ ಯಾವ ರೀತಿ ಆ ಮಂತ್ರ ಪ್ರಯೋಗ ಮಾಡ್ಬೇಕು, ಯಾವ ರೀತಿ ಆಹುತಿ ಹಾಕ್ಬೇಕು, ದೇವಿ ಅಗ್ನಿ ಪ್ರತಿಷ್ಠಾಪನೆ ಯಾವ ರೀತಿ ಮಾಡ್ಬೇಕು, ಮಂತ್ರ ಸಿದ್ಧಿ ಯಾವ ರೀತಿ ಇದೆ, ಪ್ರಶ್ನೆಗೆ ಉತ್ತರ ಇಲ್ಲ, ಹೇಳಕ್ ಬರಲ್ಲ. ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಒಂಚೂರು ನೋಡ್ಕೊಂಬಿಡೋದು, ನಮ್ದೇ ಕಾಪಿ ಮಾಡೋದು, ಒಂದ್ ನಾಲ್ಕು ಮಂತ್ರ ಮಂತ್ರಕ್ಕೆ ನಾಳೆಗೇನೆ ತಿರ್ಗಲ್ಲ. ಆ ಹೋಮದ ಬಗ್ಗೆ ಎಳ್ಳಷ್ಟು ಸಾವಿರಾರು ವರ್ಷ ಕೂತ್ಕೊಂಡು ತಪಸ್ಸು ಮಾಡಿ ಸಾಧನೆ ಮಾಡಿದಂಥವರಿಗೆ ಸಾಧನೆ ಸಿದ್ಧಿ ಆಗೋದು ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ. ಇದು ಅನ್ಯರ ಜ್ಞಾನವನ್ನ ಕಾಪಿ ಮಾಡೋದು, ಸಣ್ಣ ಮಕ್ಕಳು ಮಾಡ್ತಾರಲ್ಲ ಎಕ್ಸಾಮಲ್ಲಿ ಕಾಪಿ ಚೆಟ್ ಅಂತ, ಕಾಪಿ ಮಾಡಿ ಮಾಡೋದು ಮಳೆಯ ಹುಳ ತರ ಹಾಗೆ ಉದುರೋಗತ್ತೆ ಹೊರತು ಶಾಶ್ವತವಾಗಿ ನಿಲ್ಲಲ್ಲ. ಗಡಾಘೋಷವಾಗಿ ಹೇಳ್ತೀನಿ, ಇದು ಸುಳ್ಳು ಸುಳ್ಳು ಸುಳ್ಳು.
ಇಷ್ಟೊಂದೆಲ್ಲ ಆಸ್ತಿ ಇದೆ, ನಿಮ್ದೇ ಪ್ರಾಪರ್ಟಿ ಇದೆ, ಅದನ್ನೆಲ್ಲ ಬಿಟ್ಟು ದೇವಿ ಅನುಗ್ರಹ ಆಗ್ಬೇಕು ಅಂದ್ರೆ ಪೂಜೆ ಮಾಡ್ತಾ ಇದ್ದೀರಾ.
ಆಸ್ತಿ ಇದೆ ನನಗೆ, ಬೇಕಾದಷ್ಟು ಆಸ್ತಿ ಇದೆ, ಪಿತ್ರಾರ್ಜಿತ ಆಸ್ತಿ ಇದೆ, ನಮ್ಮ ತಂದೆ ತಾಯಿಗಳು ಗಳಿಸಿರುವಂತ ಆಸ್ತಿನೂ ಇದೆ, ನಾನು ಕೂಡ ಮಾಡಿರುವಂತ ಆಸ್ತಿ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಮಗೆ ಅವಶ್ಯಕತೆ ಇಲ್ಲ. ನನಗೆ ದೇವಿ ಜಗನ್ಮಾತೆ ಆದಿಪರಾಶಕ್ತಿ ಏನು ಆದೇಶ ಮಾಡಿದ್ದಾರೆ, ಬೆಳಗ್ಗೆಯಿಂದ ಇಲ್ಲೇ ಕೂತಿದ್ದೀವಿ ಜನಗಳಿಗೋಸ್ಕರ. ನೀವು ಮಾಧ್ಯಮದವರು ಬರ್ತಾ ಇದ್ದೀರಾ, ಬೇರೆ ಬೇರೆ ಮಾಧ್ಯಮದವರು ಬಂದಿದ್ದಾರೆ. ಸತ್ಯ ಏನಿದೆ ಅದನ್ನು ತೋರಿಸಿ, ಸತ್ಯ ಏನಿದೆ ಅದನ್ನು ಜನಗಳಿಗೆ ತೋರಿಸಿ, ಸತ್ಯ ಏನಿದೆ ತಲೆಬಾಗಿ. ನಿಮಗೆ ಹಣ ಆಸ್ತಿ ಅನ್ನೋದು ಮುಖ್ಯ ಅಲ್ಲ. ಆದಿಪರಾಶಕ್ತಿ ಏನು ಮಹಾಪ್ರತ್ಯಂಗಿರದ ಆದೇಶ ಮಾಡಿದರೆ ಹೋಮ ಹವನ, ಭಕ್ತಾದಿಗಳ ಕಷ್ಟಕಾರ್ಪಣ್ಯಗಳ ಪರಿಹಾರ, ಬಡ ಜನಗಳಿಗೆ ನೊಂದ ಜೀವಿಗಳಿಗೆ ಪರಿಹಾರದ ಸಾಂತ್ವನ, ಅಮ್ಮನವರ ಉತ್ಸವ, ಪೂಜೆ ಪುನಸ್ಕಾರ, ಬಂದಂತರಿಗೆ ಪ್ರಸಾದ ವಿನಿಯೋಗ, ಊಟ ಉಪಚಾರ. ಇವತ್ತಿಗೂ ನೋಡಿ ನಿಮ್ಮ ಕ್ಯಾಮ್ರಾದಲ್ಲಿ ತೋರಿಸಿ, ಮಳೆ ಎಷ್ಟು ಸುರಿತಾ ಇದೆ, ಕತ್ಲಾಗಿದೆ, ಇಲ್ಲಿ ಎಷ್ಟು ಸಾವಿರ ಜನ ಕೂತಿದ್ದಾರೆ. ಯಾಕೆ? ಗುರೂಜಿಯವರಲ್ಲಿ ಸತ್ಯ ಇದೆ, ಈ ಕ್ಷೇತ್ರದಲ್ಲಿ ಸತ್ಯ ಇದೆ, ಇಲ್ಲಿ ಬಂದ್ರೆ ಒಳ್ಳೇದಾಗತ್ತೆ, ಅವ್ರ ಹತ್ರ ಹೋದ್ರೆ ನಮಗೆ ಒಳ್ಳೇದಾಗತ್ತೆ ಅಂತ ನಂಬಿಕೆ ಇದೆ. ಆ ಜನಗಳ ಒಂದು ಪ್ರೀತಿ ವಿಶ್ವಾಸದ ಗಳಿಸಿದೀವಿ. 3 ದಿವಸದಿಂದ ಇಲ್ಲೇ ಮಲಗಿದ್ದಾರೆ ಗುರೂಜಿಯವರು ಭೇಟಿ ಮಾಡಬೇಕು ಅಂತ. ಬೇಕಾದ್ರೆ ನಿಮ್ಮ ಕ್ಯಾಮ್ರಾದಲ್ಲಿ ತೋರಿಸಿ ನೀವು. 3 ದಿವಸ ಇಲ್ಲೇ ಮಲಗಿದ್ದಾರೆ ಗುರೂಜಿಯ ಭೇಟಿ ಮಾಡಬೇಕು ಅಂತ. ಇಷ್ಟು ಸಾಕು, ಇದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಜನಗಳ ವಿಶ್ವಾಸ, ಪ್ರೀತಿ, ಅಮ್ಮನವರ ಆಶೀರ್ವಾದ, ಕ್ಷೇತ್ರ ಇಡೀ ವಿಶ್ವಮಟ್ಟದಲ್ಲಿ ಬೆಳೆದು ನಿಲ್ಲತ್ತೆ. ಸಾವಿರಾರು ಲಕ್ಷಾಂತರ ಜನ ಮನೆಯಲ್ಲಿ ಮಹಾಪ್ರತ್ಯಂಗಿರ ದೇವಿಯಲ್ಲಿ ಸ್ಥಾಪನೆ ಆಗಿದ್ದಾರೆ, ಅವರ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಆ ಜಗನ್ಮಾತೆ ಏಕೈಕ ಮೂಲ ಸ್ಥಾನ ಇದು. ಇಲ್ಲಿ ಯಾರು ಬರ್ತಾರೋ ಧರ್ಮವಾಗಿ ಅವರ ಕಷ್ಟಗಳು ತೀರುತ್ತೆ. ಇನ್ನು ಏನಪ್ಪಾ ಅಂದ್ರೆ, ಮತ್ತೆ ಹೊಸದಾಗಿ ನಾವು ಈಗ ನಾವ್ ಹೇಳಿದ್ವಲ್ಲ, ಈಗ Prathayangira Devi ಮಾಡಿದ್ಯಲ್ಲಪ್ಪ, ಪ್ರಶ್ನೆ ಕೇಳಿ ಎಲ್ಲಾರ್ಥ ರೋಲ್ ಕಾಲ್ ವಸೂಲಿ, ದುಡ್ಡು ಮಾಡ್ತಾ ಇದ್ದಾರೆ, ದುಡ್ಡು ಇಸ್ಕೊಂತಾ ಇದ್ದಾರೆ. ನನ್ನಂಗೆ ಹೇಳಿ, ದೇವಸ್ಥಾನ ಮಾಡಿದ್ರು ಡೊನೇಷನ್ ಇಸ್ಕೊಂಡಿಲ್ಲ, ದೇವಸ್ಥಾನ ಸ್ವಂತ ಜಾಗದಲ್ಲಿ ದೇವಸ್ಥಾನ ಮಾಡಿದೀವಿ, ಗೌರ್ಮೆಂಟ್ ಗ್ರಾಂಟ್ಸ್ ತಗೊಂಡಿಲ್ಲ. ಇಲ್ಲಿ ಸತ್ಯ ಇದೆ. ಈಗ 6 ತಿಂಗಳು 3 ತಿಂಗಳಿಂದ Prathayangira Devi ಅಂತ ಹೇಳ್ಕೊಂಡು ಎಲ್ಲಾ ಕಡೆ ಚಂದ ವಸೂಲಿ ಮಾಡೋದು, ಹೋಮ ಮಾಡ್ತೀವಿ ದುಡ್ಡು ಇಸ್ಕೊಳ್ಳೋದು, ಯಾವ್ದೋ ರಾಜಕಾರಣಿಗಳ ಹತ್ರ ಫಂಡ್ ಹಾಕಿಸ್ಕೊಂಡ್ ಬರೋದು, ಹೋಗಿ ಯಾವ್ದೋ MLA MPಗಳ ಮನೆ ಪಾತ್ರ ನಿಂತ್ಕೊಂಡು 1 ಲಕ್ಷ 2 ಲಕ್ಷ ಭಿಕ್ಷೆ ಪಡ್ಕೊಂಡ್ ಬರೋದು, ಅದೆಲ್ಲ ನಮ್ಮ Prathayangira Devi Shivamogga ಸನ್ನಿಧಾನದ ಹಿಸ್ಟ್ರಿಯಲ್ಲೇ ಇಲ್ಲ. ಇಲ್ಲಿ ಸತ್ಯ ಇದೆಯಾ, ಒಳ್ಳೇದಾಯ್ತಾ, ಜನನೇ ತಂದಾಕ್ತಾರೆ. 1 ರೂಪಾಯಿ ಯಾರ ಹತ್ರ ನಾವು ಕೇಳಲ್ಲ.
1 ರೂಪಾಯಿ ದುಡ್ಡು ಯಾರ ಹತ್ರ ಕೇಳಲ್ಲ. ಒಳ್ಳೇದಾಯ್ತಾ ಬಂದು ಹಾಕು, ಆಗಿಲ್ಲ ಹೋಗ್ಬಿಡು ವಾಪಸ್. ಆ ಒಂದು ಪಾಲಿಸಿಯಲ್ಲಿ ನಡೀತಾ ಇದೆ ಇಲ್ಲಿ. ಯಾಕೆ ಸ್ಟ್ರಾಂಗ್ ಆಗಿ ಮಾತಾಡ್ತೀವಿ ಅಂದ್ರೆ ನಮ್ಮಲ್ಲಿ ಸುಳ್ಳಿಲ್ಲ, ಮೋಸ ಇಲ್ಲ, ವಂಚನೆ ಇಲ್ಲ. ಇದು ಜನಗಳಿಗೆ ತೋರಿಸಿ, ಸತ್ಯನಿದೆ ತಲೆಬಾಗಿ.